ನಮಸ್ಕಾರ, ಗಗನ ಸಿಂಧು ಶಿಡ್ಲಘಟ್ಟ ತಹಸೀಲ್ದಾರ್ ಮಾತಾಡ್ತಿದ್ದೀನಿ. 24ನೇ ನವೆಂಬರ್ 2025 ಸಿಎಂ ಬರ್ತಿದ್ದಾರೆ ಶಿಡ್ಲಘಟ್ಟ ತಾಲೂಕಲ್ಲಿ. ನಮ್ಮ ಜಿಲ್ಲೆಯ ವಿವಿಧ ಕಾರ್ಯಗಳ ಕಾಮಗಾರಿಗಳ ಉದ್ಘಾಟನೆಗೆ ಸಿಎಂ ಅವರು ಆಗಮಿಸ್ತಿದ್ದಾರೆ. ಸೊ ನಮ್ಮಲ್ಲಿ ಮೇನ್ ಆಗಿ ಹೈಟೆಕ್ ಸೆರಿಕಲ್ಚರ್ ಮಾರ್ಕೆಟ್ ಅನ್ನೋ ಕಾಮಗಾರಿ 200 ಕೋಟಿ ಪ್ರಾಜೆಕ್ಟ್ಗೆ ಉದ್ಘಾಟನೆ ಮಾಡ್ತಿದ್ದಾರೆ. ಅದಲ್ಲದೆ ನಮ್ಮ ಜಿಲ್ಲೆಯ ಎಲ್ಲಾ ಕಾಮಗಾರಿಗಳ ವೆಚ್ಚ ಬಂದು 2000 ಕ್ರೋರ್ಸ್ ಪ್ರಾಜೆಕ್ಟ್ ಆಗಿರುತ್ತೆ. ಸೊ ಎಲ್ಲಾ ಕಾಮಗಾರಿಗಳು, ಯಾವ್ದು ಕಾಮಗಾರಿಗಳು ಇನ್ನೂ ಚಾಲ್ತಿಯಲ್ಲಿ ನಡೀತಿದೆ, ಯಾವ್ದು ಉದ್ಘಾಟನೆ ಮಾಡ್ಬೇಕು ನಾವು, ಎಲ್ಲಾದು ಶಂಕುಸ್ಥಾಪನೆ ಮಾಡ್ಬಿಟ್ಟು ಸಿಎಂ ಅವರು ಬರ್ತಾರೆ. ಸೊ ಎಲ್ಲ ಶಿಡ್ಲಘಟ್ಟ ಸಮಸ್ತ ಜನರಿಗೆ ನಾನು ಕೇಳ್ಕೊಳೋದೇನಂದ್ರೆ, ಹೆಚ್ಚು ಜನಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ನಮ್ಮ ತಾಲೂಕು, ನಮ್ಮ ಜಿಲ್ಲೆಯ ಕಾರ್ಯಕ್ರಮವನ್ನು ನೀವೆಲ್ಲರೂ ಒಗ್ಗೂಡಿ ನಾವು ಅದನ್ನ ಚೆನ್ನಾಗಿ ನೆರವೇರಿಸಬೇಕಂತ ಎಲ್ಲರಲ್ಲೂ ಕೇಳ್ಕೊಂತೀನಿ. ಎಲ್ಲರೂ ಬಂದು ಭಾಗವಹಿಸಿ. Thank you. ಎಲ್ಲ ಸಿಎಂ ಕಾರ್ಯಕ್ರಮ ಆಗಿರೋದ್ರಿಂದ ಡಿಸಿ ಆಫೀಸು ಮತ್ತೆ ಸಿಎಂ ಪ್ರೋಟೋಕಾಲ್ ಅಲ್ಲಿ ಏನಿರುತ್ತೆ ಎಲ್ಲ ನೋಡ್ಕೊಂಡು ಅವ್ರು ಮಾಡ್ತಾರೆ. ಸೊ ಡಿಸಿ ಆಫೀಸು ಜಿಲ್ಲಾಧಿಕಾರಿಗಳ ಮಾರ್ಗದರ್ಶನದಲ್ಲಿ ಮತ್ತೆ ನಮ್ಮ ಸಚಿವರು ಮತ್ತೆ ನಮ್ಮ MLA ಎಲ್ಲರೂ ಸೇರಿ ಎಲ್ಲರೂ ಒಟ್ಟಿಗೆ ಮಾಡ್ತಿರೋದ್ರಿಂದ ಟೋಟಲ್ ಡಿಸ್ಟ್ರಿಕ್ಟ್ ಕೋಆರ್ಡಿನೇಷನ್ ಅಲ್ಲಿ ನಾವು ಮಾಡ್ತಿದೀವಿ ಅದನ್ನ. ಸೊ ಎಲ್ಲ ಭದ್ರತೆ ಪೊಲೀಸ್ ಅವ್ರು ನೋಡ್ಕೋತಾರೆ, SP sir ಅವ್ರದ್ದು ಜವಾಬ್ದಾರಿ ಇರುತ್ತೆ. ಸಿಎಂ ಅವರು ಹೆಲಿಪ್ಯಾಡ್ ಅಲ್ಲಿ ಬಂದು ಇಳಿದು ಅವರು ಇಲ್ಲಿ ಆಗಮಿಸಿ ಸ್ಟೇಜ್ ಕಾರ್ಯಕ್ರಮ ಇರುತ್ತೆ ನಮ್ಗೆ. ಸ್ಟೇಜ್ ಮತ್ತೆ ಊಟದ ವ್ಯವಸ್ಥೆನೂ ಇರುತ್ತೆ. ಊಟದ ವ್ಯವಸ್ಥೆ ನಾವು ಎಲ್ಲ ಜನರಿಗೆ ಏರ್ಪಡಿಸಿದೀವಿ. ಮತ್ತೆ ನಾವು ಮೀಡಿಯಾದವ್ರಿಗೆ ಮತ್ತೆ ಸಿಎಂ ಅವ್ರಿಗೆ ಎಲ್ಲರಿಗೂ ಊಟದ ವ್ಯವಸ್ಥೆ ಮಾಡಿ ಎಲ್ಲ ಕಾರ್ಯಕ್ರಮವನ್ನು ಅಲ್ಲೇ ನಾವು ಯಾವ್ಯಾವ ಸ್ಥಳದಲ್ಲಿ ಅಂತ ನಿಗದಿಪಡಿಸಿದೀವಿ, ಅದೇ ಸ್ಥಳದಲ್ಲಿ ಎಲ್ಲ ಕಾರ್ಯಕ್ರಮವೂ ನಡೆಯುತ್ತೆ.
ಹೆಲಿಪ್ಯಾಡ್ ಮದ್ದು ಅಂದರೆ ನಗರದಿಂದ ಏನಾದರೂ ರೋಡ್ ಶೋ ಮುಖಾಂತರ ಬರ್ತಾರಾ ಮೇಡಮ್ ಕಾರ್ಯಕ್ರಮಕ್ಕೆ?
ಇಲ್ಲ ಅಂದ್ರೆ ಹೆಲಿಪ್ಯಾಡ್ ಅಂತ ಅನ್ಕೊಂಡಿದೀವಿ. ಇನ್ನು ಫೈನಲ್ ಕನ್ಫರ್ಮೇಶನ್ಸ್ ಏನಾಗುತ್ತೆ ನಮಗೆ ಲಾಸ್ಟ್ ಮಿನಿಟ್ ಅಲ್ಲೇ ಗೊತ್ತಾಗುತ್ತೆ.
ಮೇಡಮ್, ಈಗ ರೀಲರ್ಸ್ ಬಹಿರಂಗ ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ, ಕಪ್ಪು ಪಟ್ಟಿಯನ್ನು ಪ್ರದರ್ಶನ ಮಾಡ್ತೀವಿ ಸಿಎಂ ಕಾರ್ಯಕ್ರಮದಲ್ಲಿ ಅಂತ. ಅದಕ್ಕೆ ತಾವು ಯಾವ ತರ ಕ್ರಮಗಳು ತಗೊಂಡಿದ್ರಿ ಅಥವಾ ಅವ್ರನ್ನ ಕರೆಸಿ ಮನವೊಲಿಸುವಂತ ಕೆಲಸ ಮಾಡಿದ್ದೀರಾ?
ಇಲ್ಲ, ನಾವು ಮುಂಜಾಗ್ರತೆ ಸಭೆ ಏನಿದೆ ಮಾತಾಡ್ಬಿಟ್ಟು ಮತ್ತೆ ಏನ್ ಬೇಕು ನಮ್ ಕಡೆಯಿಂದ ಸೂಕ್ತ ಕ್ರಮ ಮತ್ತೆ ವ್ಯವಸ್ಥೆಗಳೇನಿದೆ ಮಾಡಿದೀವಿ. ಆತರ ಯಾವುದೇ ಘಟನೆಗಳು ನಡೆದಿರೋ ತರ ನಮ್ಮ ಏನಿದೆ ನಮ್ಮ ತಾಲೂಕು ಆಡಳಿತ ಮತ್ತೆ ಜಿಲ್ಲಾಡಳಿತ ಕ್ರಮಗಳನ್ನು ವಹಿಸಿದೀವಿ. ಸೊ ಆ ತರ ಯಾವುದೇ ಘಟನೆಗಳಾಗ್ಲಿ ನಮ್ಮ ಸಿಎಂ ಕಾರ್ಯಕ್ರಮದಲ್ಲಿ ಆಗದಿರೋ ತರ ನಾವು ಅದನ್ನ ನೋಡ್ಕೊಂಡು ಮುನ್ನೆಚ್ಚರಿಕೆಯಿಂದ ನಾವು ಮಾಡೋದಕ್ಕೆ ನಾವೆಲ್ಲ ಸಿದ್ಧತೆಗಳನ್ನು ವಹಿಸಿದೀವಿ.
ಮತ್ತೆ ಅಲ್ಲಿ ಹನುಮಂತಪುರ ಗ್ರಾಮಕ್ಕೆ ಸಂಬಂಧಪಟ್ಟಂಗೆ ಸ್ಮಶಾನ ಒಂದಿದೆ. ಅದು ತೆರವುಗೆ 2 ದಿವಸದಿಂದ ಅಲ್ಲಿ ಸ್ವಲ್ಪ
ಪ್ರತಿಭಟನೆ.
ಇಲ್ಲ, ಅದ್ರದ್ದು ವ್ಯವಸ್ಥೆ ಮಾಡಿದೀವಿ ನಾವು. ಆ ಸ್ಮಶಾನದ್ದು ಅದು ಹಳೆ ಕತೆ ಆಗಿರೋದ್ರಿಂದ ಮತ್ತೆ ಏನಿದೆ ಅದ್ರದ್ದು ವ್ಯವಸ್ಥೆ ಮತ್ತೆ ಏನಿದೆ ಅದ್ರದ್ದು ಮಾಡ್ಬೇಕಂತ ನಮ್ಗಿದೆ ಮನ್ಸಲ್ಲಿ, ಅದೇನಿದೆ ಮಾಡ್ತೀವಿ ನಾವು ಅದು.
ಮೇಡಮ್, ಒಟ್ಟಾರೆಯಾಗಿ ಜಿಲ್ಲೆಯಾದ್ಯಂತ ಇರೋ ತಾಲೂಕುಗಳಿಂದ ಬರುವಂಥವ್ರಿಗೆ ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ಎಲ್ಲೆಲ್ಲಿ ಮಾಡಿರ್ತೀರಿ ಮೇಡಮ್ ಇದು?
ಎಲ್ಲ ಪಾರ್ಕಿಂಗು ಆರ್ ಕಡೆ ಪಾರ್ಕಿಂಗ್ ಅಂತ ಅನ್ಕೊಂಡಿದೀವಿ. ವರದನಾಯಕನಹಳ್ಳಿ ಗೇಟು ಮತ್ತೆ ಹನುಮಂತಪುರ ಎಂಟ್ರೆನ್ಸ್ ಅಲ್ಲಿ ಏನಿದೆ ಒಟ್ಟು ಎಕರೆಯಲ್ಲಿ ಅಲ್ಲಿ ಒಂದು ಬಸ್ಗೆ parking, car parking, two wheeler parking ಅಂತ ಹೇಳ್ಬಿಟ್ಟು ಆರ್ ಪಾರ್ಕಿಂಗ್ ಜಾಗಗಳನ್ನ ನಿಗದಿಪಡಿಸಿದೀವಿ. ಸೊ ಅದು ಪೊಲೀಸ್ ಇಲಾಖೆಯವ್ರು ಏನಿದ್ದಾರೆ ಪಾರ್ಕಿಂಗ್ ಮತ್ತೆ ಅದ್ರದ್ದು ವ್ಯವಸ್ಥೆಯನ್ನು ಅವ್ರು ನಡೆಸ್ತಾರೆ. ಸೊ ಅದ್ರ ಪ್ರಕಾರ ಅದೇನಿದೆ ನಡೆಯುತ್ತೆ.
ಕುಡಿಯುವ ನೀರು.
ಅಂತ ಜನರಿಗೆ ಕುಡಿಯೋ ನೀರಿನ ವ್ಯವಸ್ಥೆ ಮತ್ತೆ ವೈದ್ಯಕೀಯ ವ್ಯವಸ್ಥೆ ಎಲ್ಲವನ್ನು ಮಾಡಿರ್ತೀವಿ. ಸೊ ನಮ್ಮ ಅಂದಾಜು 30ರಿಂದ 40 ಸಾವಿರ ಜನನ ನಾವು ಆಕ್ಷೇಪಿಸ್ತಿದ್ದೀವಿ. ಸೊ ಇನ್ನು ಹೆಚ್ಚಾಗಿ ಬಂದ್ರೆ ನಮಗೂ ಎಲ್ಲರಿಗೂ ಸಂತಸದ ಸುದ್ದಿ ಇರುತ್ತೆ. ಮತ್ತೆ ಎಲ್ಲ ಹೆಚ್ಚು ಜನ ಬಂದು ಭಾಗವಹಿಸಿದ್ರೆ ನಮ್ಮ ತಾಲೂಕು ಮತ್ತೆ ನಮ್ಮ ಜಿಲ್ಲೆಯ ಹೆಸರು ರಾರಾಜಿಸ್ಬೇಕಂತ ಇದು ಅನ್ಕೊಂಡಿದ್ದೀನಿ.
ಇದೊಂದು ಸಾರ್ವಜನಿಕರಿಗೆ ಏನಾದರೂ ಪ್ರವೇಶ ಕೊಡ್ತಾರೆ? ಏನಾದ್ರು ಸಮಸ್ಯೆಗಳಿಗೆ ಏನಾದ್ರು ಮನವಿ ಪತ್ರವನ್ನು ಕೊಡಕ್ಕೆ ಹೋದ್ರೆ?
ಇಲ್ಲ, ಮನವಿ ಪತ್ರ ಮತ್ತೆ ಏನಿದೆ ಸ್ವೀಕಾರ ಮಾಡೋದಕ್ಕೆ ತಾಲೂಕು ಆಡಳಿತ, ಜಿಲ್ಲಾಡಳಿತ ಇದೆ. ಸೊ ಸಿಎಂ ಅವರು ಬರ್ತಿದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ಏನೇನು ಚೆನ್ನಾಗಿರೋ ಪ್ರಗತಿ ಕಾರ್ಯಗಳಿದೆ, ಅವೇ ಹೈಲೈಟ್ ಆಗಿ ಅವೇ ಚೆನ್ನಾಗಿ ನಡೀತಿದೆ ಅಂತ ಎಲ್ಲರಿಗೂ ಆಗ್ಲಿ. ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಸರ್ ಆಗಿರ್ಬೋದು, ಎಂಎಲ್ಎ ಆಗಿರ್ಬೋದು, ಡಿಸಿ ಸರ್, ಎಡಿಸಿ ಸರ್ ಮತ್ತೆ ಟೋಟಲ್ ಟೀಮ್ ಯಾರಿದ್ದಾರೆ ಜಿಲ್ಲಾಡಳಿತದ್ದು, ಎಲ್ಲರೂ ಶ್ರಮ ವಹಿಸಿ ಎಲ್ಲರೂ ಚೆನ್ನಾಗಿ ಮಾಡ್ಬೇಕನ್ನೋ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಖುದ್ದಾಗಿ ಹಾಜರಿದ್ದು, ಎಲ್ಲಾ ಕಾರ್ಯಕ್ರಮದ ವ್ಯವಸ್ಥೆಗಳನ್ನು ಅವರೇ ಖುದ್ದಾಗಿ ಬಂದು ಶಿಡ್ಲಘಟ್ಟ ತಾಲೂಕಲ್ಲಿ ಎಲ್ಲರೂ ಕ್ರಮ ವಹಿಸಿ ಚೆನ್ನಾಗಿ ಮಾಡಬೇಕು, ನಮ್ಮ ಕಾರ್ಯಕ್ರಮ ಚೆನ್ನಾಗಿ ಆಗ್ಬೇಕಂತ ಎಲ್ಲ ವ್ಯವಸ್ಥೆಗಳು ಮತ್ತೆ ಎಲ್ಲ ಸಿದ್ಧತೆಗಳನ್ನು ನಾವು ಮಾಡಿದೀವಿ. ನೀವೇ ನೋಡ್ದಿರೋ ಹಾಗೆ ಟೆಂಟು ಮತ್ತೆ ಇವಾಗ ಏನೇನಿದೆ ಅದರದ್ದೆಲ್ಲ ಬಂದಿದೆ ಹನುಮಂತಪುರದಲ್ಲಿ. ಮಿಕ್ಕಿದಿನ್ನು ಕೆಲವು ದಿನಗಳಲ್ಲಿ ಸ್ಟೇಜ್ ಸೆಟಪ್ ಆಗಿ ಎಲ್ಲ ವ್ಯವಸ್ಥೆನೂ ಚೆನ್ನಾಗಾಗುತ್ತೆ. ಸೊ ನಿಮ್ಮೆಲ್ಲರ ಸಹಕಾರ ನಮ್ಮೊಂದಿಗೆ. Thank you.